ಕಣ್ಣ ನೀರು ಸಾರೋ ಮುನ್ನ.
ಹಲೋ.
ಇದು ಯಾರು ಮಾತಾಡೋದು? ಇದು ರತ್ನ ಅಂತನಾ? ಎಲ್ಲಿರೋದು ನೀವು?
ಯಾಕೆ?
ಹೇಳಿ ಸ್ವಲ್ಪ.
ನೀವ್ಯಾರು ಹೇಳಿ?
ಹೇಳ್ತೀನಿ ಸ್ವಲ್ಪ, ಎಲ್ಲಿರೋದು ಹೇಳ್ತೀರಾ ನೀವು?
ಮೈಸೂರಲ್ಲಿದ್ದೀನಿ.
ಎಲ್ಲಿ ಮೈಸೂರಲ್ಲಿ?
ಎಲ್ಲಾರು ನೀವ್ ಯಾರು ಹೇಳಿ?
ಎಲ್ಲರೂ ಇರಲಿ ಅಂದರೆ ಏನಿದು ಮಾತು?
ಏನಾಗ್ಬೇಕಿತ್ತು ಹೇಳಿ?
ಅಲ್ಲ, ಆಗದ ಆಮೇಲೆ ಆಯ್ತದೆ. ಫಸ್ಟು ನೀವು ಎಲ್ಲಿರೋದು ಹೇಳಿ ಸ್ವಲ್ಪ.
ಮೈಸೂರಲ್ಲಿ ಇದ್ದೀನಿ ಅಂತ ಹೇಳ್ತಾ ಇಲ್ವಾ?
ಎಲ್ಲಿ ಮೈಸೂರಲ್ಲಿ?
ಆರ್ಗೇಟ್ ಹತ್ರ ಇದ್ದೀವಿ.
ಆರ್ಗೇಟ? ಏನು ಕೆಲಸ ಮಾಡೋದಾ ಅಥವಾ ಎಲ್ಲಿ ಏನು ಮನೇಲಿರೋದು ನೀವು?
ಸುಮ್ನೆ ಬೆಳಿಗ್ಗೆ ಹೋಗಿ ಸಂಜೆ ತನಕ ಆರ್ಗೇಟ್ ಹತ್ರ ಕೂತಿದ್ದು, ಈ ಕಡೆಯಿಂದ ಬಸ್ಸಲ್ಲಿ ಹೋಗಿ ಆ ಕಡೆಯಿಂದ ಬರೋದು.
ಅಲ್ಲ, ನೀವು 6 ಗೇಟ್ ಅಲ್ದವ್ರು 7 ಗೇಟ್ ಹತ್ರನೇ ಕೂತ್ಕೊಳ್ಳಿ ಆಯಿತಾ? ಅದೆಲ್ಲ ನಾನು ಕೇಳ್ತಾ ಇರೋದು. ಎಲ್ಲಿರೋದು, ಏನು ಕೆಲಸ ಮಾಡೋದು ಏನು ಅಂತ ಕೇಳ್ತಾ ಇರೋದು.
ಫಸ್ಟು ಯಾರು ಫೋನ್ ಮಾಡಿದ್ದು ಏನು ಅಂತ ಕಾರಣ ನನ್ನಿಂದ ಏನಾಗ್ಬೇಕಾದ್ರೂ ಕೇಳ್ತಾ ಇರೋದು ನಾನು.
ಅದಕ್ಕೆ ಫೋನ್ ಮಾಡಿರೋದು. ಮರ್ಯಾದೆ ಕೊಟ್ಟು ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ ನಾನು. ಅದು ಯಾವುದೋ ದೇವ್ರಿಗೆ ಯಾವುದೋ ಪೂಜೆ ಮಾಡ್ದಂಗೆ ಪೂಜೆ ಮಾಡಿಸ್ಕೊಬಿಡ್ದು ಬೆಳಗ್ಗೆ.
ಏ ನೋಡಪ್ಪ, ಫೋನ್ ಮಾಡಿದ್ಯಾ, ನನ್ನಿಂದ ಏನು ಅಂತ ಫಸ್ಟ್ ಕಾರಣ ಹೇಳ್ಬೇಕು. ಏನ್ ಫೋನ್ ಮಾಡಿದ್ದು ಏನು ಅಂತ ಫಸ್ಟ್ ಕಾರಣ ಹೇಳ್ಬೇಕು, ಆಮೇಲೆ ನೆಕ್ಸ್ಟ್.
ಬೇವಿನ ಸೊಪ್ಪು ತಂದು ಎಲ್ಲ ಬಿಡಿಸ್ಬಿಡ್ತೀನಿ ನಾನು ತಲೆಕೆಟ್ರೆ ನಾನು.
ಲೇಡೀಸ್ ಹತ್ರ ಏಕೆ ಏಕೆ ಫೋನ್ ಮಾಡ್ಬಿಟ್ಟು ರತ್ನ ಅಂತ ಅಲ್ವಾ ಅಂತ ಅಂದ್ಬಿಟ್ಟು ಬೇಗ ಸತ್ತತ್ತೀನಿ ಹಿಡಿಸ್ತೀನಿ ಅಂದ್ರೆ ನೀವ್ ಯಾರ್ರಿ ನಮ್ಗದೆಲ್ಲ ಮಾತಾಡಕ್ಕೆ ಕಾರಣ ಏನ್ರಿ? ಏನಾಗ್ಬೇಕಂತ ಸಮಾಧಾನದಲ್ಲಿ ಕೇಳ್ತಾ ಇದ್ರು ನೀವ್ ಹೇಳ್ತಾ ಇಲ್ಲ ಅಂತಂದ್ರೆ
ಕರ್ಗಿರೆಂಟ್ ಹೊಡಿತೈತಾ ನಿಮ್ಗೇನಾರು?
ಕರೆಂಟು ನೀವೇನು ಕೊಡ್ತೀರಾ? ನಿಮ್ಗೆ ಹಿಡ್ಕೊಂಡಾಯ್ತಾ ನೋಡಿ ಫಸ್ಟು.
ಮರ್ಯಾದೆನ್ ಮಾತಾಡಿ ಸುಮ್ಮನೆ ಅಲ್ಲಿ ಸುಮ್ಮನೆ ಎಗರಾಡ್ತಾ ಇದ್ರೆ ಅವೆಲ್ಲ ಮನೆಯವ್ರ ಹತ್ರ ಇಟ್ಕೊಳ್ಳಿ, ಹೊರ್ಗಡೆಯವ್ರ ಹತ್ರ ಆಡಿದ್ರೆ ಸರಿಗಿರಕ್ಕಿಲ್ಲ ಆಮೇಲೆ.
ನಿಮ್ಗೂ ಅಷ್ಟೇ, ನಿಮ್ಮ ಮನೆಯವ್ರ ಹತ್ರ ನೀವ್ ಇಟ್ಕೊಳ್ಳಿ. ಒಬ್ಬ ಲೇಡೀಸ್ ಹತ್ರ ಫೋನ್ ಮಾಡ್ಬಿಟ್ಟು ಈ ತರ ಮಾತಾಡ್ತೀರಾ, ಯಾರು ನೀವು?
ಅಲ್ಲ, ನಾನು ಏನು ಕೇಳಿದೆ, ಏನು ಕೆಲಸ ಮಾಡೋದು ಅಂತ ಕೇಳಿ. ನೀವು ಯಾವ ಬಸ್
ಅಯ್ಯೋ, ನೀನು ನನ್ನ ನೀನ್ ಪ್ರಶ್ನೆ ಮಾಡ್ತಿದ್ಯ ಅಂತಂದ್ಮೇಲೆ ನೀನ್ ಯಾರು ಅಂತ ಫಸ್ಟ್ ಹೇಳು. ನಿನ್ ಜೊತೆ ನಂಗೆ ಮಾತಾಡ್ಬೇಕು ಅನ್ನೋ ಕಾರಣ ಏನೈತೆ?
ಫೋನ್ ಕಟ್ ಮಾಡ್ಬಿಟ್ಟೆ ಅಲ್ಲಿಂದ ಕಿರ್ಚ್ಗಳಿ ಕೇಳಿಸ್ತದೆ. ಹಿಂಗೆ ಕೂಗಾಡೋದೆಲ್ಲ ನನ್ನ ಹತ್ರ ಮಡಿಕೋಬೇಡಿ.
ನನ್ನ ಹತ್ರ ಏನ್ ಕೂಗಾಡೋದ್ ನೀನು ಇಟ್ಕೋಬೇಡ, ತಿಳ್ಕೊಬಿಡು.
ನಿಮ್ಮ ಮುಖ ಏನ್ರಿ ತಿಳ್ಕೊಳ್ಳೋದು ನಾನು?
ನಾನ್ ಯಾರು ನೀವು ಫೋನ್ ಮಾಡಕ್ಕೆ? ನೀವ್ ಯಾರು ಅಂತ ಫಸ್ಟ್ ಹೇಳ್ರಿ.
ಗುರುವಾರ ಗ್ರಾಚಾರ ಕಮ್ಮಿ ಆಗಿದೆ, ಹಿಂಗೆ ಆಡ್ತಾ ಇರಿ ದೇವರಾಣೆ. ನಾನು ಹೇಳ್ತಾ ಇದ್ದೀನಿ, ತಡ್ಕೊಂಡಿದ್ದೀನಿ ನಾನು.
ಯಾಕ ಏನ ಕರ್ಕೊಂಡಿದ್ದು? ನಿನ್ನ ಹತ್ರ ಏನ್ ಇಟ್ಕೊಂಡವ್ರೆ? ಒಬ್ಬ ವ್ಯಕ್ತಿಯಾಗಿ ನೀನ್ ಯಾರು, ನಿನ್ನಿಂದ ಏನಾಗೈತೆ, ನನ್ನಿಂದ ಏನಾಗೈತೆ ಅಂತ ಹೇಳ್ಬಿಟ್ಟು ಮಾತಾಡೋ ಕಾರಣ ಅವಾಗ ಉತ್ತರ ಕೊಡೋದು. ಸುಮ್ ಸುಮ್ನೆ ಯಾಕೆ ಯಾಕೆ ಫೋನ್ ಮಾಡ್ಬಿಟ್ಟು ಬೇರೆ ಸತ್ತೈತ ಕರೆಂಟ್ ಹೊಂಟೈತ ಅಂದ್ರೆ
ಇನ್ನೇನು ಹಿಂಗೆ ಆಡ್ತಿದ್ರಿ, ಇನ್ನೇನು ಕೇಳ್ತಾರೆ?
ನೀನ್ ಯಾಕೆ ಫೋನ್ ಮಾಡ್ತೀನಿ? ನೀನ್ ಯಾರು?
ಒಳ್ಳೆ ನಾಗವಲ್ಲಿ ಥರ ಆಡ್ತೀರಲ್ಲ,
ಅಯ್ಯೋ, ಫಸ್ಟ್ ನೀನ್ ಯಾರು ಅಂತ ಹೇಳು ನಂಗೆ. ಕಾರಣ ಹೇಳು ಅಂತ ಹೇಳು. ಕಾರಣ ಹೇಳ್ಬಿಟ್ಟು ಮಾತಾಡೋ. ಮುಂದಕ್ಕೆ ಕಾರಣ ಏನಂತ ಏನಂತ ಮಾತಾಡ್ತಿದ್ಯಾ?
ಒಳ್ಳೆ ಕಿರ್ಬಾಯ್ ಕಿರ್ಚ್ಕೊಂಡಂಗೆ ಕಿರ್ಚ್ಕತ್ತಲ್ಲ ಅಮ್ಮ ನೀನು.
ಏ ತಿರ್ಗಾ ತಿರ್ಗಾಡ, ನೀನ್ ಅರ್ಥ ಇದೆಯಲ್ಲ, ಹೇಳು ಏನು ಅಂತ ನನ್ಗೆ ಕಾರಣ. ಬೆಂಡಲ್ಲೆಲ್ಲ ತಲೆ ತಿನ್ಬೇಡ. ನೀನ್ ಯಾರು ಅಂತ ಫಸ್ಟ್ ಹೇಳು ನಂಗೆ.
ಅಲ್ಲ, ಟೈಲರ ನೀವು?
ಹ್ಞೂ, ಟೈಲರೇನೆ.
ಹರ್ಕೊಳ್ಳೋದು ಹೊಲ್ಕೊಡೋದು ಇದೆಲ್ಲ ಏನು? ಮಾತಾಡೋದು ಸರಿಯಾಗಿ ಮಾತಾಡಿ ಸುಮ್ಮನೆ, ಆಮೇಲೆ ಸರಿಗಿರಕ್ಕಿಲ್ಲ.
ಒಬ್ಬ ಗಂಡಸ ಬರ್ಕಪ್ಪ ಇದೆಯಾ ನೀನು? ಹೆಂಗ್ಸಪ್ಪ ಫಸ್ಟ್ ನೀನ್ ಯಾರು ನಮ್ ಮಾತಾಡಕ್ಕೆ ನಿನ್ ಜೊತೆ?
ಬೇಡ ಬೇಡ ಹೇಳ್ತಾ ಇದ್ದೀನಿ ಸುಮ್ಮನೆ. ನೀವು
ಏನೋ ಮಾಡ್ತೀಯ? ಎಲ್ಲಿಗೋ ಬರ್ಬೇಕು?
ಎಲ್ಲಿಗೋ
ಏ ನೀನ್ ಯಾರನ್ನ? ನನ್ ಗಂಡನ ಏನ್ ನೀನು?
ಥೂ.
ಮತ್ತೆ ಯಾಕೆ ನಿನ್ಗೆ ಏನ್ ರೈಟ್ಸ್ ಐತೆ ನಾನು ಮಾತಾಡಕ್ಕೆ ನೀನು?
ಅಲ್ಲ, ನಿಮ್ ಬಾಯಿಗೆ ಇಟ್ಟಾಕೋರ ಏನ್ರಿ ಇದು ಮಾತಾಡ್ರೆ ಗಂಡ ಅದು ಇದು ಅನ್ಕೊಂಡ್ ನೀವು?
ಏ ನೀನ್ ಇಷ್ಟೆಲ್ಲ ರೈಟ್ಸ್ ಮಾತಾಡ್ತಾ ಇದೀಯ ಅಂತಂದ್ರೆ ನಿನ್ ಬಾಯಿ ಬಿಟ್ಟಾಕ ಅಂತಂದ್ರೆ ನಿನ್ ಮುಸುಡಿ ಒಳಗ ನಿನ್ ಮನೆ ಬಂದು ಕುತ್ಕೊಳ್ಳೋಣ ನಾನು. ಬೆಳ್ ಬೆಳಗ್ಗೆ ನಾನು ಹಚ್ಕೋಬೇಡ, ಕಿರ್ಚ್ಕೋಬೇಡ, ನಾನು ಅಲ್ಲಿ ನಿನ್ನ ಅಕ್ಕ ತಂಗಿಯರವ್ರ ನಿನ್ಗೆ.
ಸ್ವಲ್ಪ ಹಿಂಗೆ ನಮ್ಮ ಪಕ್ಕದ ಮನೆ ಪಮ್ಮಿ ತರ ಕಿಚ್ಕಲ್ದೆ ಸಮಾಧಾನ ಕೇಳಿದ್ರೆ ಡೀಟೇಲ್ ಆಗಿ ಹೇಳ್ತೀನಿ. ಸುಮ್ನೆ ಕೆಯ್ಯೋ ಅಂತ ಕಿರ್ಚ್ಕೊಂಡ್ರೆ
ನೀನ್ ಪಕ್ಕದ ಮನೆ ಬನ್ನಿ, ನಿನ್ನ ಆಟ ನೋಡಕ್ ಕಿರ್ಚ್ಕೊಳ್ಳೋದು.
ನಿಮ್ ನಿಜವಲ್ಲ ಆಸಾಡದ ಗಾಳಿನೇ ಇದು, ಗ್ಯಾರಂಟಿ ಇದು.
ಆಟ ಆಡೋದು ಗಾಡಿ.
ಸ್ವಲ್ಪ ಡೀಸೆಂಟ್ ಆಗಿ ಮಾತಾಡೋದು ಅಭ್ಯಾಸ ಮಾಡ್ಕೊಳ್ಳಿ.
ಡೀಸೆಂಟ್ ಆಗಿ ನೀನ್ ಹೆಂಗ್ ಮಾತಾಡ್ತೀಯ ನಾನ್ ಹಂಗ್ ಮಾತಾಡ್ತಾ ಇದ್ದೀನಿ. ನನ್ ರತ್ನ ಅಂತ ಹೇಳಿದ್ಮೇಲೆ ರತ್ನ ಅಂತ ಹೇಳ್ದೆ ತಾನೆ, ವಿಷಯ ಏನಂತ ಹೇಳಿ ಇವಾಗ.
ವಿಷಯ ಹೇಳಿದ್ರೆ ದೇವರಾಣೆ ಹೇಳ್ತಾ ಇದೀನಿ ಕೇಳಿ.
ಹಾ ಬಂದ್ರ ಸಾಯಿಸ್ಬಿಡ್ತೀಯಾ?
ಸಾಯಿಸೋದಲ್ಲ ನಿಜವಲ್ಲವೇ.
ಚುಚ್ಚು ಬಿಡ್ತೀಯಾ?
ಏನ್ ಚುಚ್ಚಲಿ ನಾನು? ಇದೇನ್ ಬಾಯಿಗೆ ಬಂದಂಗೆಲ್ಲ ಬೊಗಳ್ತಾ ಇದ್ರಿ ರೇ?
ಬೊಗಳ್ತಾ ಇದೀರಿ ಅಂದ್ರೆ ಒಬ್ಬ ಇನ್ನೊಬ್ರ ಹೆಂಡತಿ ಜೊತೆ ಮಾತಾಡ್ತಾ ಇದೀಯ ನೀನು.
ನೀವ್ ಇನ್ನೊಬ್ರು ಹೆಂಡ್ತಿನೋ ಇನ್ನೊಬ್ರು ಗಂಡನೋ ಅದ್ ನನ್ಗೆ ಗೊತ್ತಿಲ್ಲ.
ಮತ್ತೆ ಯಾರು ಅಂತ ಫಸ್ಟ್ ಆನ್ಸರ್ ಎಲ್ಲ ಕೇಳ್ತೀನಿ ನಾನು, ಮರ್ಯಾದೆ ಕೊಟ್ಟು. ನೀನ್ ಏಕಾಏಕಿ ರತ್ನ ಅಂತ ಅಂದ್ಬಿಟ್ರೆ ನೀನ್ ಯಾರು ಅಂತ ನಾ ತಿಳ್ಕೊಳ್ತೇವಾ? ನೀನ್ ಯಾರು?
ರತ್ನ ಅವರೇ, ಇದು RJ Sunil ಅಂತ ಮಾತಾಡೋದು, 93.5 Red FM ಇಂದ.
ನಾನು ಹುಟ್ಟಿರೋದೇ ಕಾಗೆ ಹಾಸಕ್ಕೆ.
ಏನ್ರಿ, ನಮ್ಮ ಮನೆಯವ್ರಿಗೆಲ್ಲ ಫೋನ್ ಮಾಡಾಕ್ಬಿಡುವೆ ನಾನು, ನಿಜ ರಂಪ ಮಾಡಾಕ್ಬಿಡುವೆ.